Hi, welcome back to my channel. ಈಗ ನಾನು ಇದ್ಕಿನ ಬೇಳೆ ಕಾಳಿಂದ ಸ್ವೀಟ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದೆಲ್ಲ ಮೊದಲಿಂದ ಮಾಡ್ತಿದ್ರು, ತುಂಬ ರುಚಿಯಾಗಿರುತ್ತೆ. ದೋಸೆ ಜೊತೆಗೆ, ಚಪಾತಿ ಜೊತೆಗೆ ಎಲ್ಲ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದನ್ನು ಪಾಯಸ ಥರ ಸಹ ಮಾಡ್ತಾರೆ. ಇದನ್ನೇ ನಾವು ತೆಳ್ಳಗೆ ಮಾಡಿಕೊಂಡ್ರೆ ಪಾಯಸ ರೀತಿ ಆಗುತ್ತೆ. ಈಗ ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ಒಂದು ಕಪ್ನಲ್ಲಿ ಮುಕ್ಕಾಲು ಕಪ್ನಷ್ಟು ತೆಂಗಿನಕಾಯಿನ ಚೂರು ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಗಸಗಸೆ, ನಾಲ್ಕು ಏಲಕ್ಕಿ, ಇದಿಷ್ಟನ್ನು ನುಣ್ಣಕ್ಕೆ ಪೇಸ್ಟ್ ಮಾಡ್ಕೊಂಡು ಬರೋಣ. ಇಲ್ಲಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ ನೀರು ಹಾಕ್ಕೊಂಡು. ಹಾಗೆ ಈಗ ಸ್ವಲ್ಪ ಕಡಲೆಪಪ್ಪು ಅಥವಾ ಪುಟಾಣಿ ಅಂತಾರಲ್ಲ, ಇದನ್ನು ತರ್ತರಿಯಾಗಿ ರುಬ್ಕೊಳ್ಳೋಣ, ತುಂಬ ಪೇಸ್ಟ್ ಮಾಡೋದು ಬೇಡ. ಈಗ ನೋಡಿ, ಇಲ್ಲಿ ತರ್ತರಿಯಾಗಿ ರುಬ್ಬಿಟ್ಕೊಂಡಿದ್ದೀನಿ. ಈಗ ಒಂದು ಕುಕ್ಕರ್ಗೆ ನಾನು ಒಂದು ಕಪ್ನಷ್ಟು ಬೇಳೆ ತೊಗೊಂಡಿದ್ದೀನಿ. ಇದ್ಕಿದ ಬೇಳೆ ಅವರೆಕಾಯಿನ ಸುಲಿದು ಒಂದು ನಾಲ್ಕರಿಂದ ಐದು ಗಂಟೆ ನೆನೆಸಿ ಅದನ್ನು ಇದಕ್ಕೆ ಇಟ್ಕೊಂಡಿರೋಂಥ ಬೇಳೆ ಇದು. ಇದಕ್ಕೆ ಅದೇ ಕಪ್ಪಲ್ಲಿ ಒಂದು ಕಪ್ ನೀರು ಹಾಕಿ ಜೋರು ಉರಿಯಲ್ಲಿ ಒಂದು ವಿಷಲ್ ತೊಗೊಳ್ತೀನಿ. ಈಗ ನೋಡಿ, ಒಂದು ವಿಷಲ್ ತೊಗೊಂಡಿದ್ದೀನಿ. ಇಲ್ಲಿ ಬೇಳೆ ಸಾಫ್ಟಾಗಿ ಬೆಂದಿರುತ್ತೆ, ಬಟ್ ಆದರೆ ತುಂಬ ಮುರಿದೋಗಿರೋದಿಲ್ಲ, ಬೇಳೆ ಬೇಳೆ ಹಾಗೆ ಇರುತ್ತೆ. ಈಗ ಇಷ್ಟೇ ಬೇಯಬೇಕು, ತುಂಬ ಪುಡಿ ಪುಡಿ ಆದರೆ ಬೇಳೆ ಚೆನ್ನಾಗಿರೋದಿಲ್ಲ. ಈಗ ಇದಕ್ಕೆ ನಾನು ಏನು ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಕೊಬ್ಬರಿ, ಗಸಗಸೆ, ಏಲಕ್ಕಿ, ಕಡಲೆಪಪ್ಪು ಎಲ್ಲ ರುಬ್ಬಿ ಇಟ್ಕೊಂಡಿದ್ದ ಮಿಶ್ರಣನ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡಿಕೊಡೋಣ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ಬೇಕು. ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕ ಮಿಕ್ಸ್ ಮಾಡಿಕೊಟ್ರೆ ಸಾಕು. ಈಗ ನಾನು ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಸೇರಿಸಿ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ನೀರು ನೀರು ಮಾಡೋದು ಬೇಡ, ಬೆಲ್ಲ ಹಾಕಿದ ನಂತರ ಸ್ವಲ್ಪ ಲಿಕ್ ನೀರಾಗುತ್ತೆ. ಇಲ್ಲಿ ನಾನು ಅದೇ ಕಪ್ನಲ್ಲಿ ಮುಕ್ಕಾಲು ಕಪ್ನಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೆಲ್ಲನ ಕರಗಿಸಿ ಸಹ ಹಾಕ್ಕೊಳ್ಬೋದು, ಕಸ ಇತ್ತಂದರೆ ಬೆಲ್ಲದಲ್ಲಿ. ಬೆಲ್ಲ ಚೆನ್ನಾಗಿರೋ ಕಾರಣ ನಾನು ಹೀಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಬೇಕು. ಇದ್ರ ಜೊ ಈ ಸ್ವೀಟ್ ಜೊತೆಗೆ ದೋಸೆ ಒಳ್ಳೆ ಕಾಂಬಿನೇಷನು, ಮತ್ತು ಇಡ್ಲಿ ಸಹ ತಿನ್ಬೋದು. ಇಡ್ಲಿಗೆ, ದೋಸೆಗೆ, ಚಪಾತಿಗೆ ಎಲ್ಲ ಮಾಡ್ಕೊಂಡು ತಿನ್ಬೋದು ಈ ಸ್ವೀಟು. ಬೆಲ್ಲ ಎಲ್ಲ ಪೂರ್ತಿಯಾಗಿ ಕರಗಬೇಕು. ಆಗಾಗ ಕೈ ಆಡಿಸ್ಕೊಡಿ, ಇಲ್ಲ ಅಂತಂದರೆ ತಳ ಹತ್ತುತ್ತೆ.
ಇಷ್ಟೇ, ಅದು ಸಿಂಪಲ್ಲಾಗಿ ಮಾಡ್ಕೊಳ್ಬೋದು, ಆದರೆ ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಒಂದು ಸಾರಿ ಟ್ರೈ ಮಾಡಿ ನೋಡಿ. ಈ ಥರ ಎಲ್ಲ ಪೂರ್ತಿಯಾಗಿ ಬೆಲ್ಲ ಏನಿದೆ ಅದನ್ನೆಲ್ಲ ಉಂಡೆನ ತೆಗೆದುಕೊಟ್ರೆ ಅದು ಬೇಗ ಆಗುತ್ತೆ. ಈಗ ನೋಡಿ, ಇದು ರೆಡಿಯಾಗಿದೆ. ನಾನಿಲ್ಲಿ ದೋಸೆ ಜೊತೆಗೆ ಸರ್ವ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ please like, share and subscribe ಮಾಡಿ. ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಎಲ್ಲ ನೋಟಿಫಿಕೇಷನ್ ಬರುತ್ತೆ. Thank you for watching.